ಅಯ್ಯವ್ವ, ಕೆಲಸ ಮಾಡಿ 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 ಸಾಕಾಗಿ ಹೊಂಟತವ ಯವ್ವ ನನ್ನ ಹಣೆ ಬರ್ಕತ್ತಾಗ ಹೋಗತ್ತಾಗ. ಅಲ್ಲ, ಆ ಶಕುಂತ್ಲನ್ ಕರೆಯಕ್ಕೆ ಬಂದಿದ್ದಿಲ್ಲ ಈ ಭಾಡೆ? ಎರಡು ದಿನ ತರ್ಲಿ ಅದನ್ನ ನೋಡು, ಇಷ್ಟೊತ್ತಾದ್ರೂ ಇಲ್ಲ ಮನೆಗೆ. ನೀನು ಫೋನ್ ಹಚ್ಚಿರ್ ಬರ್ತೇನೆ ಬೇ ಅಂತಂದ, ಇನ್ನೂ ಸುದ್ದಿಲ್ಲ ಸುಖಾಲಿಲ್ಲ ತಗ. ಅದು ಇಲ್ಲಿ ಮನ್ಯಾಗ ಕೆಲಸ ಪಾಪ ಅತ್ತಿಯರೊಬ್ರ ಆಗಿದ್ರ ಅದಕ್ಕೆ ನನ್ಗೆ ಯಾಕ ಇಲ್ಲಿ ನನ್ನ ಫ್ಯಾಕ್ಟ್ರಿ ಕೆಲಸನ ಅರ್ಧ ಅರ್ಧ ಆಗಾಕತ್ತಿತ್ತು. ನನಗಂತೂ ಬಿಟ್ಟಿರಾಕ ಆಗ್ಲಿಲ್ಲ ಅತ್ತಿ ಅಮ್ಮ, ಅದಕ್ಕೆ ಬಂದ್ಬಿಟ್ನಿ ಬೇ ಅಮ್ಮ. ನೋಡುವ, ಗಂಡನ ಮನಿ ಗಂಡ ಅತ್ತಿ ಅನ್ನೋದು ಹೆದರ್ಕಿ ಬೆದರ್ಕಿ ಇದ್ರೆ ಯಾರು ಹಿಂಗೆ ಮಾಡಲ್ಲ ಏನ? ಹ್ಞೂ ಹ್ಞೂ ಆಕಿಗೆ ಎಲ್ಲೈತೆ ಹೆದರ್ಕಿ ಬೆದರಿಕೆ? ಹ್ಞೂ, ಹೊರಗಿಂದ ಆದ್ರೆ ಒಂದಿಟ್ಟು ಹೆದರ್ಕಿ ಇರ್ತಿತ್ತ ಏನ? ಮನ್ಯಾಗ ಮೂಳಿ ಇದಕ್ಕೆಲ್ಲಿರ್ಬೇಕು? ಅಯ್ಯೋ ದೇವ್ರೆ, ನನಗಂತರೂ ಹ್ಮ್. ಅಲ್ಲ, ನಾವೇನು ಬಸ್ರಿ ಬಾಣಂತನ ಕಂಡವ್ರಲ್ಲನ? ಅಯ್ಯೋ ದೇವ್ರೆ, ಒಂದು ಎರಡು ತಿಂಗಳಾಗತ್ಲೆ ಹೋಗಳವ. ಅಯ್ಯೋ ದೇವ್ರೆ, ನಾ ಹೇಳಿದ್ರೆ ಕೇಳೋದಿಲ್ಲ ವಾಂತಕ್ಕಿತ್ತ. ನಾನು ಹಂಗಾರೆ ಸ್ವಲ್ಪ ದಿನ ಇದ್ದು ಬರ್ವಳ್ಳಕ್ ಬಿಡ ಅಂತ ಕಳಿಸಿದೆ. ಈಗ ನೋಡ ಎಲ್ಲ ಆರಾಮದಾಳ ಅಂತ ಆದರೂ ಬರ್ವಳ್ ನೋಡುವ. ಒಟ್ಟು ಒಂಚೂರು ಏನೋ ಕೈಯಾಗ ಹೆಚ್ಚು ಕೊಡೋದು ಮಾಡೋದು, ಒಂಚೂರು ಅಕ್ಕಿ ಪಕ್ಕಿ ತೊಳೆದು ಅನ್ನಕ್ಕಿಡೋದು, ಏನಾರ ಒಂದು ಸಣ್ಣ ಪುಟ್ಟ ಕೆಲಸನಾರ ಮಾಡ್ತಾಳ. ನನಗಂತರೂ ಯವ್ವ ಅದು ಆಗೋದಿಲ್ಲ ಯವ್ವ ಮಾಡಾಕತ್ತಾಗ. ಕೆಲಸಗಾರ್ತಕಿನ ಇಟ್ಕೋಬೇಕಂತಂದ್ರೆ ಆವಾಗ ಯಾರೂ ಸಿಗ್ಲಿಲ್ಲ. ಈಗ ಒಬ್ಬ ಕೆಲಸಕ್ಕೆ ಸಿಕ್ಕಾಳ ಆಕಿ, ಯಾರ ಯಾವಾಕೆ ಬಾಯಾಗ ಹೆಸರು ಗೊತ್ತಿಲ್ಲ ಹೋಗತ್ತಾಗ. ಆ ಹುಡುಗಿ ಸಿಕ್ಕತಿ, ಚಲೋ ಐತಿ, ಕೆಲಸ ಮಾಡ್ತೇನೆ ಅಂತತಿ. ತಿಂಗಳ ಎರಡು ಎರಡೂವರೆ ಮೂರು ಮೂರು ಸಾವಿರ ರೂಪಾಯಿ ಯಾರು ಕೊಡ್ಬೇಕವ? ಭಾಂಡೆ ಒಗ್ಯಾಣ ಊಟಕ್ಕೆ ಸಾಕಲ್ಲ ಅಂತಂದ್ರೆ. ಅಲ್ಲ, ಇನ್ನು ನಿಮ್ಮ ತಂಗಿ ಮೊದಲು ಅದು ಎಂತದ ಕೆಲ್ಸಕ್ಕೆ ಹೋಗಿದ್ಲ ಬ್ಯಾಂಕಿಂದ, ಆಕಿದ ಪಗಾರ ಬರ್ತಿತ್ತಲ್ಲ ಅದ್ರ ಅಂತ ತೆಗೆದು ಒಟ್ಟು ಕೊಟ್ಟರು ಆತು ಬಿಡು ಅನ್ಕೊಂಡು ಸುಮ್ಮನಾಗಿದ್ದೆ. ಈಗ ಅದಿಲ್ಲ ಇದಿಲ್ಲ ಅನ್ನಂಗೆ ಆಗೈತಿ. ಈಗ ಏನು ತಿಂಗಳ ಪಗಾರ ಬರೋಕೆ ನೌಕರಿದಾರ ನಾ ಇವೇನು ನೌಕರಿಗೆ ಹೋಗಣ ನನ್ನ ಮಗ ಎಲ್ಲಿಂದ ಕೊಡಕ್ಕೆ ಹೋಗಿ ನೀವು ಅದಕ್ಕೆ ಬ್ಯಾಡ್ತಿಗೆ ಅಂತ ತಗಂದೆ. ಏನು ಈಗ ಹೆಂಗಿದ್ರು ಬಾಣೆತನ ಗಿಣೆತನ ಎಲ್ಲ ನಿಮ್ಮ ಮೌನ ಮಾಡ್ತಾಳ, ಮಾಡ್ಕೊಂಡು ಹೋಗೋಳಕತ್ತಾಗಂತ ಕೈ ಬಿಟ್ಟ ನೋಡು. ಹೋಲ್ ಬಿಡ್ವೆ, ಆಕಿಗೆ ಕೆಲಸ ಮಾಡಕ್ಕೆ ಇಷ್ಟ ಇಲ್ಲ, ಮೈಗಳತನ. ಅದಕ್ಕೆ ಇಲ್ಲಿ ಬಂದ್ರೆ ಏನಾರ ಸಣ್ಣ ಪುಟ್ಟ ಕೆಲಸ ಮಾಡ್ಬೇಕಾಕತ್ತ ಅಂತೇಳಿ ಮುದ್ದಾಂ ಬರ್ವಳ್ಳ. ಹಂಗಂದ್ರೆ ಹೆಂಗವ? ಹಾಂ, ಹೋಲ್ ಬಿಡು, ಆಕಿದ್ ಮಾತಾಡಕತ್ರ ಇಡೀ ರಾತ್ರಿ ಹಗಲಾದ್ರೂ ಮುಗಿಯೋದಿಲ್ಲ. ಅಂದಂಗ ನೀ ದವಾಖಾನಿಗೆ ಹೋಗಿ ಬಂದ್ಯಾವ, ಆರಾಮದಿಯಾ? ಹ್ಞೂ, ಹೋಗಿ ಬಂದೇನಿ. ನೋಡುವ, ನಮ್ಮ ಕಾಲನ ಬ್ಯಾರೆ, ಈಗಿನ ಕಾಲನ ಬ್ಯಾರೆ. ಆ ನೀನು ನಮ್ಮರ ನಮ್ಮಂಗ ಇವ್ರು ಇರ್ಬೇಕು ಅಂತ ಆಸೆ ಪಡೋದು ತಪ್ಪಕತಿ ಏನು? ಹಂಗೆ ಪಟ್ಕೊಂತ ಹೋದಾಗ ಇಂಥ ನಿರಾಶೆಗಳು ಆಗೋದು. ಅವ್ರು ಹೆಂಗಿರ್ತಾರ ಹಂಗಿರ್ವಲ್ರ, ಕೋಲ್ ಬಿಟ್ಬಿಡು.
ಶಾಂತ, ಲೋನ್ ಆತ.
ಲೋನ್ ಆತ್ರಿ? ಎಷ್ಟು ಹೇಳಿದ್ರಿ?
ನೀ ಹೇಳಿದ್ದೆಲ್ಲ ಐದು ಲಕ್ಷ ಅಂತ.
ಹೌದಾ, ಒಳ್ಳೇದಾತಪ್ಪ. ಅಂತೂ ಐದು ಲಕ್ಷ ಲೋನ್ ಆತಲ್ಲ. ಅಪ್ಪ ದೇವ್ರೆ ರೀ, ನಂಗೆ ಎಷ್ಟು ಖುಷಿ ಆಗತ್ತದ ಗೊತ್ತನ? ಐದು ಲಕ್ಷ ಅದ್ರಾಗ ಏನೇನು ತರಬೇಕು ಏನೇನಿಲ್ಲ ಅಂತೆಲ್ಲ ಲೀಸ್ಟ್ ಮಾಡಿಟ್ಟೇವಲ್ಲ, ಅವೆಲ್ಲ ತರಿಸೋ ಜವಾಬ್ದಾರಿ ನಿಮ್ದೆ.
ಚಿಂತಿ ಬಿಟ್ಬಿಡಿ, ನೀ ಕೈಯಾಗ ರೊಕ್ಕ ಬಂದ್ವಲ್ಲ ಅದ್ರದ್ದೆಲ್ಲ ತರೋ ಈ ಜವಾಬ್ದಾರಿ ನಂದ. ಏನ ನಾನು ಕೊಡ್ತೇನೆ ಅಂದೆ, ಬೇಡ ಲೋನ ಮಾಡ್ಸುನ್ರಿ ಒಟ್ಟು ಅರ್ಧಕ್ಕರ್ಧ ಸುಮ್ಮನೆ ಪಾಪ ಎಲ್ಲ ನೀವ ಬಳಸ್ಕೊಳ್ಳೋದಕತಿ ಅಂದಿ ನೀನು.
ಅಲ್ರಿ, ನಿಮ್ಮ ಹತ್ರ ಐದು ಲಕ್ಷ ರೂಪಾಯಿ ಒಮ್ಮೆ ಎಲ್ಲೈತ್ರಿ ಈಗ? ಏನೋ ಎಲ್ಲಿದಾರ ಪಾಪ ಅಂಗಡಿದು ಅದು ಇದು ತೆಗೆದು ಒಂದ್ ಎರಡು ಲಕ್ಷ ಮೂರು ಲಕ್ಷ ಹೊಂದಿಸ್ತೀರಿ ಅನ್ಕೋರಿ, ಮ್ಯಾಗಿಂದರ ಬೇಕಾ ನನಗೆ? ಅದಕ್ಕೆ ಸುದ್ದ ಐದು ಲಕ್ಷ ತೆಗೆದ್ಬಿಡ್ರಿ ಅಂತ ಹೇಳಿದ್ದೆ.
ಹ್ಮ್.
ಹ್ಞೂ ಆಗಲಿ.
ಆಮೇಲೆ ಮಷೀನಿಗೆಲ್ಲ ಸ್ವಲ್ಪ ಬೇಕಾಗಲ್ಲ, ಅವು ಎಷ್ಟು ಹುಟ್ಟದಾವೋ ಏನೋ ಯಾರಿಗೆ ಗೊತ್ತು, ಹೋಗಿ ಕೇಳಿಂದ ವಿಚಾರಿಸಿಂದ ಎಲ್ಲ ಗೊತ್ತಾಗದು.
ಆಯ್ತು, ನಂಗಾರ ಹೋಗಿ ಬರ್ತೇನೆ. ಏನು ಮನ್ಯಾಗ ಹುಷಾರಿ, ಅವನ ಜೊತೆಗಿರು ಬರ್ತೇನೆ. ಗಿರ್ಜಾ ನಿಂದ್ರ, ಕಣ್ಣು ಮುಚ್ಚು, ನಿಂಗೆ ಏನೋ ತಂದೇನೆ.
ಏನ್ರಿ? ಏನು ತಂದಿರಿ?
ಕಣ್ಣು ಮುಚ್ಚಲೆ ಕೊಡ್ತೇನೆ.
ಹ್ಞೂ ಮುಚ್ಚೇನಪ್ಪ ಕಣ್ಣ, ಏನು ತಂದಿರಿ ತೋರಿಸ್ರಿ.
ಹ್ಞೂ ಹೆಂಗ ಎಷ್ಟು ಚಂದ ಕಾಣಕತ್ತಿ ನೋಡಿಗ.
ರೀ ಕರೆನ ಖುಷಿ ಆತು. ಹೆಣ್ಮಕ್ಳಿಗಿಂತ ಸಣ್ಣ ಸಣ್ಣ ಹೂ ತಂದು ಕೊಡೋದು, ಕ್ಲಿಪ್ ತಂದು ಕೊಡೋದು, ಟಿಕ್ಲಿ ತಂದು ಕೊಡೋದು, ಇಲ್ಲ ಒಂದು ಸೀರೆ ತೊಗೊಂಬರ, ಇಲ್ಲ ನಮ್ಗೆ ಇಷ್ಟಪಟ್ಟಿದ್ದು ಏನಾರು ಒಂದು ಒಂದು ಜೊತೆ ಬಳಿ ಹಿಂಗೆ ಹೆಣ್ಮಕ್ಳು ತಂದು ಕೊಟ್ರೆ ಎಷ್ಟು ಖುಷಿ ಆಕೈತೆ ಗೊತ್ತಾನೆ ಹೆಣ್ಮಕ್ಳಿಗೆ. ಅದಕ್ಕಿಂತ ಖುಷಿ ಮತ್ತೆ ಯಾವುದೂ ಇಲ್ಲ. ಹತ್ತು ಸಲ ನಾವು ಕೇಳಿದ್ಮೇಲೆ ನೀವು ಒಂದು ಸಲ ತಂದ್ರೆ ಖುಷಿ ಆಗಲ್ಲ, ನಾವು ಕೇಳೋಕ್ಕಿಂತ ಮುಂಚೆ ಅರ್ಥ ಮಾಡ್ಕೊಂತಂದ್ರೆ ಎಷ್ಟು ಖುಷಿ ಆಕೈತೆ ಗೊತ್ತಾನೆ.
ನೀನು ಪಾಪ ಬೆಳಗ್ಗಿಂದ ಚಂತನ ಎಷ್ಟು ಕೆಲಸ ಮಾಡ್ತಿ, ನಾವೆಲ್ಲಿ ಹೊರಗೂ ಹೋಗಿಲ್ಲ ಅಡ್ಡಾಡಕ್ಕೆ, ಪಾಪ ಪಿಕ್ಚರ್ಗೆ ಹೋಗಿಲ್ಲ, ಒಂದು ಹೋಟೆಲಿಗೆ ಕರ್ಕೊಂಡು ಹೋಗಿಲ್ಲ ನಾನು. ಅದಕ್ಕೆ ನೆನಪಾತಾ ಹೂ ತೊಗೊಂಬಂದೆ.
ಇರ್ಲಿ ಬಿಡ್ರಿ, ಏನಾಯ್ತು ಮನೆ ಹೆಣ್ಮಕ್ಳು ಮತ್ತೆ ಮನ್ಯಾಗ ಇರ್ಲಾರ್ದೆ ಇನ್ನೇನು ಮಾಡ್ಬೇಕು? ಮೂರೊತ್ತು ಪಿಕ್ಚರ್ ಮಾಲ್ ಅಂತ ಅಡ್ಡಾಕತ್ತೇನ. ಇರ್ಲಿ ಬಿಡ್ರಿ, ನೋಡೋಣ ಯಾವಾಗಾರ ಒಂದು ಒಳ್ಳೆ ಟೈಮ್ ಅಂತ ಬರ್ತೈತಿ, ಅವತ್ತು ಹೋಗೋಣಂತೆ. ಮತ್ತೆ ಇವತ್ತಿನ ದೌಡ್ ಬಂದ್ಬಿಟ್ರಿ?
ಅಯ್ಯೋ ಇವತ್ತು ಏನಾಯ್ತು ಗೊತ್ತನ, ಒಂದು ಯಾವ್ದ ಏನೋ ಗೊತ್ತಿಲ್ಲ, ಟೂರ್ಗೆ ಹೊಂಟೈತದ ಗಾಡಿ. ಯಾ ಈಗೆಲ್ಲ ಸಾಲಿ ಸೂಟಿ ಅಲ್ಲ ಮಕ್ಕಳದ, ಟ್ರಿಪ್ಪಿನ ಗಾಡಿ. ಬಂದು ಸೀದಾ ನಮ್ಮ ಹೋಟ್ಲ್ ಮುಂದೆ ನಿಂದಿರ್ತ. ನಿಂತವ್ರೆ ಆ ಬಸ್ನಾಗ ಒಂದು ಇಪ್ಪತ್ತು ಮಂದಿ ಇದ್ರು ಅವರು. ಇಪ್ಪತ್ತು ಮಂದಿ ಅಂದ್ರೆ ನಮ್ದೇನು ದೊಡ್ಡ ಹೋಟ್ಲಲ್ಲ, ಮೋಸ್ಟ್ಲಿ ನನಗನ್ಸೋ ಮಟ್ಟಿಗೆ ಸಣ್ಣ ಹೋಟ್ಲಿಗೆ ಹೋದ್ರೆ ಬಜೆಟ್ ಕಡಿಮೆ ಆಕತಿ, ರೇಟ್ ಕಡಿಮೆ ಇರ್ತೈತಿ ಅಂತ ಬಂದಿರ್ಬೇಕು ಅನ್ಸಾಕತೈತಿ. ನಮ್ದೇನು ಭಾಳ ರೇ ತುಟ್ಟಿದೇನಲ್ಲಲ್ಲ, ಹಾಗಾಗಿ ಬಂದ್ರು. ಒಂದು ಇಪ್ಪತ್ತು ಮಂದಿ ಇದ್ರು ಅವ್ರು. ಟಿ ಇದ್ರ ಗಾಡಿ ಅದು ಒಂಥರ ಗಾಡಿ ಅದು, ಬಸ್ಸು ಅಲ್ಲ ಅದು. ಇಂಥ ಈಗ ಹೊಸ್ದಾಗಿ ಬಂದವಲ್ಲೇ ಬಿಳೆ ಕಲರಿನ ಒಂದು ಇಪ್ಪತ್ತು ಇಪ್ಪತ್ತೈದು ಮಂದಿ ಕುಂದ್ರು ಅಂತದ ಅಂತ ಗಾಡಿ. ಇಳಿದ್ರು ನಿನ್ನ ಮುಂದೆ ಹೇಳ್ತೀನಿ, ಎಲ್ಲರೂ ಒಂದೊಂದು ಪ್ಲೇಟ್ ಇಡ್ಲಿ, ಎಲ್ಲರೂ ಇಡ್ಲಿ ತಿಂದು ನಮ್ಮ ಅಂಗಡಿಯಾಗ ಹಿಟ್ಟು ಖಾಲಿ, ಎಲ್ಲ ಖಾಲಿ. ಗಡ ಗಡ ಎಲ್ಲ ಮುಗಿಸಿ ತೊಳೆದ ದಬಾಕ್ ಅಂತ ಹೇಳಿದೆ, ಎಲ್ಲ ತೊಳೆದ ದಬಾಕಿದ್ರೆ ಬಾಯಿ ಹಾಕಿ ಬಂದೆ ಅಂಗಡಿ ಬಾಗ್ಲಕ್ಕದ ಹಾಕಿ.
ಹೌದೇನ್ರಿ? ಶುಕ್ರವಾರ ಒಳ್ಳೆ ದಿನ ದೌಡ್ ವ್ಯಾಪಾರ ಆಗೈತಲ್ಲ, ಚಲೋ ಆತ್ ತಗೋರಿ. ನೀವು ದೌಡ್ ಬೈ ಚಲೋನ ಆತ, ದಿನಾ ಹೊತ್ತಾಗಿ ಬರ್ತಿದ್ರಿ. ಇವತ್ತು ಉದ್ದಿನ ಬೇಳೆ ಎಲ್ಲ ನೆನೆಗೆ ಹಾಕೀನಿ, ರುಬ್ ಕೊಡ್ತೀನಿ, ಗ್ರೈಂಡ್ರಿಗೆ ಹಾಕ್ತೀನಿ.
ಪಾಪ ನಿನಗೆ ಎಷ್ಟು ಕೆಲಸ ಹೆಚ್ಚಾಗತ್ತಲ್ಲ, ಇಲ್ಲಿ ಮನ್ಯಾಗೂ ಹುಯಿ ಅಂತ ಕೆಲಸ, ಆ ಕೆಲಸ ಈ ಕೆಲಸ ಅಂತೇಳಿ ಎಲ್ಲ ಕುಡ್ಸಿ ಭಾಳ ಆಗತ್ತಲ್ಲ.
ನೀನು ಏನು ತೊಬ್ಬಕ್ಕೆ ಏನು ಮಾಡೋದಿಲ್ಲಪ್ಪ, ನಾನು ಮಾಡ್ತೀನಿ.
ಹಾಂ ಬಾಬೆ
ನಾನು ನನ್ನ ಕೈಲಿ ಏಟಕ್ಕೆ ಅಲ್ಪ ಸ್ವಲ್ಪ ಕೆಲಸ ಮಾಡಿಕೊಡ್ತೇನಪ್ಪ. ಬಾಣ್ತಿ ಕೆಲಸ ಅಂತ ನಾ ಭಾಳ ಹಚ್ಚಕ್ಕೆ ಹೋಗೋದಿಲ್ಲ ನಿನ್ನ ಹೆಂಡತಿಗೆ, ಯಾಕಂದ್ರೆ ಪಾಪ ಅದು ಎಟ್ಟಂತ ಮಾಡ್ಬೇಕು, ನೀನು ಹೋಟ್ಲ್ ಕೆಲಸನೂ ಮಾಡಿಕೊಡ್ಬೇಕು, ಇದು ಮಾಡಿಕೊಡ್ಬೇಕಲ್ಲ ಅಂತೇಳಿ ನಾ ಭಾಳ ಹಚ್ಚಕ್ಕೆ ಹೋಗಲ್ಲ. ಹ್ಞೂ ಗೊತ್ತನ? <laughs> ಇದೆಲ್ಲ ಕೆಲಸ ಬಾಣ್ತಿದ್ದು ನಾನು ಮಾಡಿರ್ತೇನೆ. ಆಕಿಗೆ ಏನಾರ ತಿನ್ನಾಕ ಮಾಡಿಕೊಡೋದು ಬಿಡೋದು, ಆಮ್ಯಾಗ ಇದು ಏನದ ಅರ್ಬಿ ಗಿರ್ಬಿ ಹೋಗೋದು ಹಾಕೋದು, ಕುಶಿನ ದಿಸಿ ಚಡ್ಡಿ ಒಗ್ಯೋದು ಎಲ್ಲ ನಾನು ಮಾಡಿರ್ತೇನೆ. ಕೇಳ್ಬೇಕಾ ನಿನ್ನೆ ಅಂತೀನಿ.
ಹೇಳಾಳ್ಬೇಕಿ, ನೀ ಮಾಡಲ್ಲ ಅಂತ ಯಾವಾಗೂ ಹೇಳಿಲ್ಲಕಿ, ನೀ ಮಾಡ್ತಿ ಅಂತೇಳಿ ಹೇಳಾಳ. ಅಂದಲ್ಲೇ ಹಗರಕತ್ರಿ ಅಂದಾಳ. ನಾನು ಕೇಳಿದೆ ಅಷ್ಟೆ. ಯವ್ವ, ಒಂದು ವಾಷಿಂಗ್ ಮಿಷನ್ ತಂದ್ರೆ ಹೆಂಗಾಗಬಾರ್ದು, ಹೌದಿಲ್ಲ? ನಿಧಾನಕ್ಕೆ ಮನೆ ಒಳಗೆ ಒಂದು ಸಾಮಾನು ಮಾಡ್ಕೊಂಡ್ವಿ ಅಂದ್ರೆ ಕೆಲಸನ ಹಗರಾಕತಿ, ಹೌದಿಲ್ಲ? ಈಗ ನಂದು ಈಕಿದು ನಿಂದು ಸುಮತಿದು ಅಂತೇಳಿ ಅರಿ ಭಾಳ ಆಕ್ಕವ. ಅದನ್ನ ಒಂದಿನ ಬಿಟ್ಟು ಒಂದಿನ ವಾಷಿಂಗ್ ಮಿಷನ್ಗೆ ಏನೋ ಹಾಕಿದ್ರೆ ಅದ ಒಗದು ಒಣಗಿಸಿ ಅರ್ವಿ ಕೊಡ್ತತಂತ, ಪಟ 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 ಆಕ್ಕವಂತ ಕೆಲಸ. ಯಾಕೆ ಅದನ್ನ ತರಬಾರ್ದು? ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿಗೆ ಸಿಕ್ಬಿಡ್ತತಿ.
ಆತಪ್ಪ, ನಿನ್ಗೆ ಹೆಂಗೆ ಅನಿಸುತ್ತೆ ಹಂಗೆ ಮಾಡಿ. ಕೆಲಸ ಆಗರಕತ್ತೆ ಅಂದ್ರೆ ನಾ ಏನು ಬೇಡ ಅಂತೀನಿ. ಇರ್ಲಿ ಪಾಪಕ್ಕಿಗೂ ಎಲ್ಲ ಕೂಡ ಭಾಳ ಆಕತಿ, ತೊಂಬ ಒಂದು ವಾಷಿಂಗ್ ಮಿಷನ್. ಹ್ಞೂ
ಅವ್ವ, ಇವತ್ತು ದೌಡ್ ಬಂದೇವಿ, ನನ್ನ ಕಡೆನೂ ರೊಕ್ಕ ಐತಿ. ನೀವು ಹ್ಞೂ ಅನ್ನೋದಾದ್ರೆ ನಾನು ಈಕಿ ಒಂಚೂರು ಪ್ಯಾಟಿಗೆ ಹೋಗ್ಬರ್ತೀವಿ, ಅದಕ್ಕೆ ಹೆಂಗಂತೀವಿ?
ಆತ, ಹೋಗಿ ಬರ್ರಿ. ಹೆಂಗಿದ್ರು ಮಧ್ಯಾಹ್ನದ ಅಡಿಗೆ ಊಟ ಎಲ್ಲ ಆಗೈತಿ, ಸಂಜೆ ಮುಂದಲ್ಲ ನಾನು ನೀವು ಬರೋ ಮಟ ನಾನು ನೋಡ್ಕೋತೀನಿ. ಇಬ್ರು ಪಟ್ನ ಹೋಗಿ ಬರ್ರಿ ಹಂಗಾರ, ತಗೊಂಡ ಬಂದ್ಬಿಡ್ರಿ.
ಹ್ಞೂ ಆತ್ವೆ. ಹ್ಞೂ ಗಿರ್ಜಿ, ಪಟ್ನ ಹೋಗಿ, ಸೀರೆ ಬೇರೆ ಉಟ್ಕೊಳ್ಳೋದಾದ್ರೆ ಉಟ್ಕೊಂಬರೋಗು.
ಸೀರೆಗೆ ಇದಕ್ಕೇನಾಗೈತ್ರಿ, ಚಲೋನೇ ಐತಿ, ಬೇರೆ ಮತ್ತೆ ಯಾಕ, ಇದೇ ಇರ್ಲಿ.
ನಡಿ ಹಂಗಾರೆ, ನಾನು ಗಾಡಿ ನಿಂದ್ರಸೇನು ಬೈಕ್, ನನ್ನ ಕಡೆ ರೊಕ್ಕದವ, ಪಟ್ನ ನಡಿ ಹಂಗಾರೆ. ಯವ್ವ, ನಾ ಬಂದು ಉಳ್ಕಿದ್ದು ಎಷ್ಟು ರೊಕ್ಕ ಉಳಿತು ನೋಡಿ ನಿನ್ನ ಕೈ ಕೊಡ್ತಂತು.
ಆಗ್ಲಪ್ಪ. ಅಲ್ಲ ನನ್ನ ಕೈಯಾಗರ ಎದಕ್ಕೆ ಕೊಡ್ತೀಯಪ್ಪ, ನಿನ್ನ ಹೆಂಡತಿ ಕೈಯಾಗ ಕೊಡ ಅಲ್ಲೇ. ಏನು ಮನಿ ಬಾಳೆ ಹಾಕಿನ ಮಾಡ್ಕೊಳ್ಳಕತ್ತಾಗ, ಏಟ್ ಉಳಿತ ಏಟ್ ಬಿಡ್ತ, ಸಂತಿ ಸಾಮಾನ ತರೋರ್ ನೀವ ಬಿಡೋರ್ ನೀವ, ಏನಾರ ಮಾಡ್ಕೊರತ್ತಾಗ. ನಮ್ಗೇನು ಹೊತ್ತು ಹೊತ್ತಿಗೆ ಒಂದು ಹೊಟ್ಟೆ ತುಂಬ ಊಟಕ್ಕೆ ಮಾಡಿ ಹಾಕ್ರಿ ಸಾಕು. ನನಗೂ ಈ ಜೋಳ ಖಾಲಿ ಆತು ಗೋಧಿ ಖಾಲಿ ಆತು ಅಂತೇಳಿ ನೋಡೋಕ್ಕಾಗಲ್ಲಪ್ಪ ಎಲ್ಲ. ಅಲ್ಲ ರೀ, ಸಂತಿಗೆ ಹೋಗೋದ ಕರೆ ಅಂದ್ರೆ ತಡ್ರಿ, ನಾ ಒಂದು ಸಂತಿ ಚೀಟಿ ಬರ್ಕೊಂಬರ್ತೇನೆ ಪಟ್ ಅಂತೇಳಿ. ಮನ್ಯಾಗ ಏನೇನೋ ಸಾಮಾನು ಖಾಲಿ ಆಗ್ಯಾವ ಅವನು ಬರಿತೇವೆ, ಹಂಗೆ ದುರ್ಗದ ಬೆಲೆಗೆ ಅವೆಲ್ಲ ತೊಗೊಂಡ ಬಂದ್ಬಿಡಕ್ ಬರ್ತೈತಿ. ಅಲ್ಲಿಂದ ಹೆಂಗಿದ್ರು ಆಟೋ ಮಾಡ್ಕೊಂಡ ಬರೋದ ಏನ ವಾಷಿಂಗ್ ಮಿಷಿನ್ ಅಂದ್ರೆ ಟಾಟಾ ಏಸಿನ ಬೇಕನ್ನ, ಮತ್ತೆಲ್ಲ ಕೂಡ ಸಂತಿನೂ ಬಂದ್ಬಿಡ್ತೈತಿ. ಹ್ಞೂ ಅಷ್ಟು ಮಾಡ್ಲೆ, ಅಷ್ಟು ಮಾಡಿ. ಒಟ್ಟು ಸಂತಿ ಏನೇನಿಲ್ಲ ಏನೇನೇ ನೋಡಿ ಎಲ್ಲ ಬರ್ದಿಟ್ಕೊ. ಹ್ಞೂ ನಿನ್ ಕಡೆ ಎಷ್ಟೈತ್ಲ ಈಗ ರೊಕ್ಕ?
ನನ್ನ ಕಡೆ ಒಂದು ಇಪ್ಪತ್ತು ಇಪ್ಪತ್ತೆರಡು ಸಾವಿರ ರೂಪಾಯಿ ಐತಿ ಬೇ. ಅಂದ್ರೆ ಸ್ವಲ್ಪ ರೊಕ್ಕ ಬರೋದಿತ್ತು, ಅದು ಬಂತ ಅಂಗಡಿ ವ್ಯಾಪಾರನೂ ಚಲೋ ಆಗಿತ್ತು. ಈಗ ಒಂದು ನಾಲ್ಕೈದು ದಿನದಿಂದ ನನ್ನ ಕಡೆನೇ ಇಟ್ಕೊಂಡಿದ್ನಲ್ಲ ರೊಕ್ಕ, ಆಗೈತಿ. ಒಂದು ತರ್ಬೇಕನ್ನೋದ ಇತ್ತು ತಲ್ಯಾಗ. ಸುಮತಿ, ಕೂಸು ಏನು ಮಾಡ್ಕತ್ತಾರ?
ಮಕ್ಕೊಂಡಳಪ್ಪ, ಮಕ್ಕೊಂಡಾಳ ಕೂಸು ಮಕ್ಕೊಂಡತೆ, ಕರ್ಕೊಂಡು ಮಕ್ಕೊಂಡಾಳ. ರಾತ್ರಿ ಎಲ್ಲ ಎದ್ದು ಅಳುದ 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 ನಿದ್ದಿನ ಮಾಡಿಸ್ಕೊಡಂಗಿಲ್ಲಪ್ಪ ಯಪ್ಪ ಹುಡುಗ. ಈಗ ಅದಕ್ಕೆ ಮಕ್ಕರುವ ತಾಯಿ ಅಂತ ಹೇಳಿದೆ, ಮಕ್ಕೊಂಡತ್ತದು ಪಾಪ ಕರ್ಕೊಂಡು.
ಹ್ಞೂ ಅವ್ವ, ಹಂಗೆ ಬರ್ತಾ ಕೂಸಿಗೆ ಮತ್ತು ಒಂದು ಜೊತೆ ಚಲೋ ಅಂಗಿ, ಆಮ್ಯಾಗ ಕೂಸಿಗೆ ಮತ್ತೆ ಏನಾರ ತರ್ಬೇಕನ್ಬೇ?
ಅಯ್ಯೋ ಹೌದು ನೋಡ್ಲ, ಇದು ನೆನಪಾಗಿದ್ದಿಲ್ಲ ನಂಗೆ. ಕೂಸಿಗೆ ಒಂದು ಜೋಡಿ ಅಂಗಿ, ಆಮೇಲೆ ಹಾ ತಾಮ್ರದ ಹಾಲ್ಗಡ್ಗ ಕರಿಮಣಿ ಕೈಕಟ್ಟು, ಆಮ್ಯಾಗ ಇದು ಹಾಲ್ಮಣಿ ಬೆಲ್ಲದ ಮಣಿ ಹಾಕಿದ ಕೊಳ್ಳ ಕಟ್ತಾರಲ್ಲ ಅದು ಜೊಲ್ಲಿನ ಪಟ್ಟಿ ಒಂದು, ಆಮೇಲೆ ಕೊಳ್ಳ ಒಂದು ಮುತ್ತಿನ ಸರ, ಅದೇ ಕೇಸರಿ ಮಣಿ ಹಾಕಿದ್ ಮಾಡಿರ್ತಾರಲ್ಲ ಅದು, ಆಮ್ಯಾಗ ಮಲ್ಲಿನಂಗಿ ತೊಂಬಲ್ಲ, ಜಳ ಜಗ್ಗೈತೆ ಪಾಪ ಹಾಕೋಲ್ ಕೂಸು, ಅದಕ್ಕೆ ಮಲ್ಲಿನಂಗಿ ತುಂಬ.
ಹ್ಞೂ ಆಯ್ತು, ತೊಗೊಂಬರ್ತೇನೆ. ಆಮೇಲೆ ಅವ್ವ, ಎಲ್ಲಾರು ಕರ್ಕೊಂಡು ಹೋದಾಗ ಅನಿವಾರ್ಯಕ್ಕೆ ಬೇಕಲ್ಲ ಯಾವಾಗಾರ ಒಮ್ಮೆ, ಅದೆಂಥದ್ದು ಪ್ಯಾಂಪರ್ಸ್ ಅಂತ ಹಾಕ್ತಾರಲ್ಲ, ಹುಚ್ಚು ಹೋದ್ರು ಹಿಂಗ್ಕೊಳ್ಳೋದು, ಹಾಂ ಅದು ಅಂತ ಅಂದ್ಬಿಡ್ತೀನಿ ತಗೋ. ಹೌದಿಲ್ಲ, ಎಲ್ಲರೂ ಹೋದಾಗ ಅಟ್ಟ ಬರ್ತೈತಿ.
ಹ್ಞೂ ಹಂಗೆ ಮಾಡಿ. ಹ್ಞೂ ಆತನವ ಆತತ್ತೀರ ಎಲ್ಲ ಬರ್ದಿಟ್ಕೊಂಡೇನಿ. ಹಂಗಾರೆ ನಾವು ಬರೋಣ? ಹ್ಞೂ ಅದೇನದು ಹೂವು ಹೂವು ಎಲ್ಲಿಂದ ಬಂತ? ಹಿತ್ಲಾಗಾಗಿಲ್ಲ ಹೂವು. ಓಹೋ ಆಯ್ತಾಯ್ತು. ಹ್ಞೂ ಹೋಗಿ ಬರ್ರಿ. ಹ್ಞೂ ನನ್ನ ಮಗ ಸೊಸಿ ಮ್ಯಾಗ ಯಾವ ಕುರ್ ಕೆಟ್ಟ ಕಣ್ಣು ಬೀಳಲಾರ್ದಂಗಿರ್ಲಪ್ಪ. ಹೆಂಗ ಗೊತ್ತ ಗೊತ್ತಿಲ್ದನ ಹ್ಞೂ ಚಲೋ ಸೊಸಿ ಸಿಕ್ಕತಿ.